ಮಸ್ಕಿ ಮಾರಲದಿನ್ನಿ ಡ್ಯಾಮಿನ ಜಲಾಶಯದಿಂದ ಹೆಚ್ಚಿನ ಪ್ರಮಾಣದ ಮಸ್ಕಿ ಹಳ್ಳಕ್ಕೆ ಯಾವುದೇ ಕ್ಷಣದಲ್ಲಿ ನೀರು ಹರಿಬಿಡಲಾಗುವುದು. ಈ ಕಾರಣಕ್ಕೆ ಸಾರ್ವಜನಿಕರು ಹಳ್ಳದ ಕಡೆಗೆ ಹೋಗದಿರಲು ಕಟ್ಟೆಚ್ಚರ ನೀಡಲಾಗುತ್ತಿದೆ. ಮಸ್ಕಿ ನಾಲಾ ಜಲಾಶಯದ ಜಲಾನಯನ ಪ್ರದೇಶದಲ್ಲಿ ನಿರಂತರ ಮಳೆಯಾಗ್ತಿದ್ದು, ಜಲಾಶಯವು ಪೂರ್ಣ ಪ್ರಮಾಣದಲ್ಲಿ ಭರ್ತಿಯಾಗಿದೆ. ಪ್ರಸ್ತುತ ನಾನ್ನೂರ ಎಪ್ಪತ್ತೆರಡು ಪಾಯಿಂಟ್ ಒಂದು ಎರಡು ಮೀಟರ್ ನೀರು ಶೇಖರಣೆಗೊಂಡಿದ್ದು, ಗರಿಷ್ಠ ಪ್ರಮಾಣ ಕೂಡ ನಾನ್ನೂರ ಎಪ್ಪತ್ತೆರಡು ಪಾಯಿಂಟ್ ಹನ್ನೆರಡು ಮೀಟರ್ ಇರುತ್ತದೆ. ಒಟ್ಟು ಇಪ್ಪತ್ತೊಂಬತ್ತು ಅಡಿ, ಅಂದರೆ ಪ್ರಸ್ತುತ ಇಪ್ಪತ್ತೊಂಬತ್ತು ಅಡಿ ನೀರು ಒಟ್ಟಾರೆಯಾಗಿ ಸಂಗ್ರಹಣಗೊಂಡಿದ್ದಾದ ಕಾರಣ ಮಸ್ಕಿ ನಾಲಾ ಜಲಾಶಯಕ್ಕೆ ಹೆಚ್ಚುವರಿ ಒಳಹರಿವು ಹರಿದು ಬರುತ್ತಿದ್ದು, ಹೆಚ್ಚುವರಿ ನೀರನ್ನು ಮಸ್ಕಿ ಹಳ್ಳಕ್ಕೆ ಬಿಡಲಾಗ್ತಿದೆ ಅಂತ ಪ್ರಕಟಣೆಗಳಲ್ಲಿ ತಿಳಿಸಲಾಗಿದೆ.
ಮಸ್ಕಿ ಪುರಸಭೆ ಪ್ರಕಟಣೆ. ಈ ಮೂಲಕ ಸಾರ್ವಜನಿಕರಲ್ಲಿ ತಿಳಿಯಪಡಿಸುವುದೇನೆಂದರೆ, ಮಸ್ಕಿ ನಾಲಾ ಜಲಾಶಯದ ಜಲಾನಯನ ಪ್ರದೇಶದಲ್ಲಿ ಭಾರೀ ಮಳೆಯಾಗುತ್ತಿದ್ದು, ಜಲಾಶಯ ಪೂರ್ತಿ ಪ್ರಮಾಣದಲ್ಲಿ ಭರ್ತಿಯಾಗಿದ್ದು ಇರುತ್ತದೆ. ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮಿಂಚಿನ ಪ್ರವಾಹ ಬರುತ್ತಿದ್ದು, ಹೆ- ಹೆಚ್ಚುವರಿ ನೀರನ್ನು ಮಸ್ಕಿ ಹಳ್ಳಕ್ಕೆ ಬಿಡಲಾಗಬಹುದು. ಆದ್ದರಿಂದ ಹಳ್ಳದ ಹತ್ತಿರ ಇರುವ ಜನ ಹಾಗೂ ಜಾನುವಾರುಗಳು ಹಳ್ಳದ ಸಮೀಪ ಹೋಗದಂತೆ ಮುನ್ನೆಚ್ಚರಿಕೆ ಕ್ರಮ ವಹಿಸಲು ಕೋರಲಾಗಿದೆ. ಧನ್ಯವಾದಗಳು. ಪ್ರಕಟಣೆ. ಈ ಮೂಲಕ ಸಾರ್ವಜನಿಕರಲ್ಲಿ ತಿಳಿಯಪಡಿಸುವುದೇನೆಂದರೆ, ಮಸ್ಕಿ ನಾಲಾ ಜಲಾಶಯದ ಜಲಾನಯನ ಪ್ರದೇಶದಲ್ಲಿ ಭಾರೀ ಮಳೆಯಾಗುತ್ತಿದ್ದು, ಜಲಾಶಯ ಪೂರ್ತಿ ಪ್ರಮಾಣದಲ್ಲಿ ಭರ್ತಿಯಾಗಿದ್ದು ಇರುತ್ತದೆ. ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮಿಂಚಿನ ಪ್ರವಾಹ ಬರುತ್ತಿದ್ದು, ಹೆ- ಹೆಚ್ಚುವರಿ ನೀರನ್ನು ಮಸ್ಕಿ ಹಳ್ಳಕ್ಕೆ ಬಿಡಲಾಗಬಹುದು. ಆದ್ದರಿಂದ ಹಳ್ಳದ ಹತ್ತಿರ ಇರುವ ಜನ ಹಾಗೂ ಜಾನುವಾರುಗಳು ಹಳ್ಳದ ಸಮೀಪ ಹೋಗದಂತೆ ಮುನ್ನೆಚ್ಚರಿಕೆ ಕ್ರಮ ವಹಿಸಲು ಕೋರಲಾಗಿದೆ. ಧನ್ಯವಾದಗಳು.